Hi friends, welcome back to Chethana R vlogs. ನಾನು ಗುಂಡ. ಇವತ್ತು ಅರ್ಲಿ ಮಾರ್ನಿಂಗ್. ಎಷ್ಟೋ ಟೈಮು ಗುಂಡ, ಟೈಮ್ ಎಷ್ಟು ಅಂತಲೇ ಗೊತ್ತಿಲ್ಲ. ನಾವು ಇಲ್ಲಿ ಬಂದು ಆಟ ಆಡ್ತಾ ಇದ್ದೀವಿ. ನಾನು ಗುಂಡ. ಗುಂಡ ಆಟ ಸಾಮಾನೆಲ್ಲ ಇಕ್ಕೊಂಡು, ಲಾರಿ, ಬಸ್ಸು, ಪಂಡ ಎಲ್ಲ ಇಕ್ಕೊಂಡು ಕುಂತವನೆ ಆಟ ಆಡೋಕ್ಕೆ. ಮೊಬೈಲ್ ಆಫ್ ಮಾಡಿಬಿಡ ಗುಂಡ, ಅದೇ ಕೊಡ್ತೀನಿ. I I I I I, mobile नहीं ಆಫ್ करने का. ಮೊಬೈಲ್ ನೋಡಿದ್ರೆ ತಕ್ಷಣ ಆಫ್ ಮಾಡ್ತಾನೆ. ಮೊಬೈಲ್ ಆನ್ ಮಾಡಿಕ್ಕಿದ್ರೆ ಆಫ್ ಮಾಡಿಕ್ತಾನೆ ಗುಂಡ. ಆಫ್ ಮಾಡ ಹೋಗ್ಲಿ, ಆಫ್ ಮಾಡ, ಆಫ್ ಮಾಡ, ಆಫ್ ಮಾಡ, ಆಫ್ ಮಾಡ, ಆಫ್ ಮಾಡು, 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 ಆಫ್ ಮಾಡು. ಆಫ್ ಮಾಡೋಕ್ಕಷ್ಟೇ, ಆನ್ ಮಾಡೋಕ್ಕೆ ಬರಲ್ಲ ನಿನಗೆ. ಐ, ಅದೇ ಕೊಡ್ತೀನಿ. ನಮ್ಮ ಗುಂಡ ಇವಾಗ ಒಂದು ವರ್ಷದ ಮೇಲೆ 15 ದಿವಸ ವಿಡಿಯೋ ಮಾಡೋಕ್ಕೆ ಬಿಡಲ್ಲ. ವಿಡಿಯೋ ಮಾಡ್ತಾಯಿದ್ರೆ ಬಂದು ವಿಡಿಯೋ ಆಫ್ ಮಾಡ್ತಾನೆ ಇವನು ನಮ್ಮ ಗುಂಡ. ಏಯ್ ಗುಂಡ, ಏಯ್, ಮೊಬೈಲೇ ಹೊಡೆದಾಕ್ಬಿಡ್ತೀಯ ಕಣೋ. ನಿನ್ನಂಥ ಗುಂಡ ಇದ್ದರೆ ನಾನು ಉದ್ಧಾರ ಆದಂಗೈತೆ, ನನ್ನ ಯೂಟ್ಯೂಬ್ ಹೊಡ್ದಂಗೆ ಐತೆ ಕಣೋ ಗುಂಡ. ನಮ್ಮ ಗುಂಡ ದಿನ ಬೆಳಗ್ಗೆ ಬೇಗ ಎದ್ಬಿಟ್ಟು, 8 ಗಂಟೆಗೆ ಎದ್ಬಿಟ್ಟು, ಒಂದು ಬುಡ್ಡೆ ಹಾಲು ಕುಡಿದ್ಬಿಟ್ಟು ಹಿಂಗೆ ತೀರ್ಕ ಮಾಡ್ಕೊಂಡು ಮನೆ ತುಂಬ ತರಲೆ ಮಾಡ್ಕೊಂಡು ಓಡಾಡ್ತಾ ಇರ್ತಾನೆ. ಯಾರ ಮಾತು ಕೇಳಲ್ಲ. ನೋಡು, ಆಫ್ ಮಾಡೋಕ್ಕೆ ಹೋಗೋದು ನೋಡು. ಏಯ್, ವಿಡಿಯೋ ಮಾಡ್ತಾ ಇದ್ದೆ, ಬಂದು ವಿಡಿಯೋ ಎಲ್ಲ ಆಫ್ ಮಾಡ್ತಾನೆ. ಏಯ್, ನಿಂಗೆ ಯಾರು ಕಲಿಸಿದ್ದು ವಿಡಿಯೋ ಆಫ್ ಮಾಡೋದು? ಹಾಂ, ನಿಮ್ಮ ಅಪ್ಪನೇ? ವಿಡಿಯೋ ಎಲ್ಲ ಆಫ್ ಮಾಡ್ತೀಯಲ್ಲ ಗುಡ್ಡ, ನಿಂಗೆ ಎಷ್ಟು ಹೊಟ್ಟೆ ಉರಿನೋ. ನಾನು ವಿಡಿಯೋ ಮಾಡ್ತಿದ್ದೆ ಆಫ್ ಮಾಡ್ತೀಯಲ್ಲೋ, ಆಫ್ ಮಾಡ್ತೀಯಲ್ಲೋ ಗುಂಡ, ಆಫ್ ಮಾಡ್ತೀಯಲ್ಲೋ ಗುಂಡ. ಎಲ್ಲಿದ್ದ ನೀನು ಇಷ್ಟು ದಿನ? ಏಯ್, ಎಲ್ಲಿದ್ದೆ ಎಷ್ಟು ದಿನ? ಎಲ್ಲಿಂದ ಬಂದೆ ನೀನು? Where you coming from? Where are you? Where are you coming from? ಏಯ್, ಅಮ್ಮ ಹೊಡಿತಾನೆ ಗುಂಡ. ಏಯ್, I mobile ತಕ ಹೋಗ್ಕೂಡ್ದು, ಇಲ್ಲಿ ಕುಕ್ಕಾಗ ಸುಮ್ಮನೆ. ಹ್ಞೂ, ಆಫ್ ಮಾಡಿ ಒದಿತೀನಿ ನಾನು. ಹ್ಞೂ, ಹೋಗು, ಆಫ್ ಮಾಡು, ಹೋಗು ಹೋಗು ಹೋಗು, ಆಫ್ ಮಾಡು, ಹೋಗು ಹೋಗು, ಆಫ್ ಮಾಡು, ಆಫ್ ಮಾಡು, ಹೋಗು. ನೀನು ಬರ್ತೀಯ ಅದ್ರಾಗೆ? ಹ್ಞೂ, ನೀನು ಮಾತಾಡು, ಹೋಗಿ. ಆಫ್ ಮಾಡಬೇಡ, ಆಫ್ ಮಾಡಿರೋ ಅದಕ್ಕೆ ಕೊಡ್ತೀನಿ. ಏಯ್, ಆಫ್ ಮಾಡಬೇಡ ಕಣೋ. ಗಾ ಗುಡ್ಡ ಗ್ಯಾರಂಟಿ ಆಫ್ ಮಾಡಿ ಅಲ್ಲೋಡು, ಆಫ್ ಮಾಡಕ್ ಹೋಗೋದು. ಆಫ್ ಮಾಡಬೇಡ. ಥೋ, ಯಾವ್ಯಾವ ಬಟನ್ ಎಲ್ಲ ಒತ್ತುತ್ತಾನೆ, ಎಲ್ಲ ಆಫ್ ಮಾಡ್ತಾನೆ. ಏಯ್, ಒದೆ ಕೊಡ್ತೀನಿ ಗುಡ್ಡ. ಏಯ್, ನೀನು ಸ್ಕೂಲ್ಗೆ ಹೋಗಂಗೆ ಯಾವಾಗೆಲ್ಲ ಗುಂಡ ಆಗೋದು? ನೀನು ಹಿಡ್ದು ಹಿಡ್ದು ಸಾಕಾಗೋಗ್ಬಿಟ್ಟೆ, ಇವ್ನು ಹಿಡ್ದು ಹಿಡ್ದು ಸಾಕಾಗೋಗ್ಬಿಟ್ಟೈತೆ. ಈ ಸ್ಕೂಲಿಗೆ ಹೋಗಂಗೆ ಯಾವಾಗ ಆಗ್ತಾನೋ ಗೊತ್ತಿಲ್ಲ. ಸಖತ್ ಟೀಕೆ ಬರ್ತಾನೆ ಯಾವಾಗಲೂ, ಮನೇಲಿರೋ ಸಾಮಾನೆಲ್ಲ ಕಿತ್ತಾಕ್ತಾನೆ. ಅದಕ್ಕೆ ರೂಮಲ್ಲಿ ತಂದು ಕೂಡಾಕ್ತಿದ್ದೀನಿ. ಇಲ್ಲಿ ವಿಡಿಯೋ ಮಾಡ್ತಿದ್ರೆ ವಿಡಿಯೋ ಮಾಡೋಕ್ಕೂ ಬಿಡಲ್ಲ. ಹೇಯ್, ಆಫ್ ಮಾಡಬೇಡ ನೀನು, ಸುಮ್ಮನೆ ಇರು. ನೋಡು.